ಡ್ರೈವರ್ ಅವರ ಗುಣಗಳು ತಾಳ್ಮೆಯಿಂದ ಕೇಳಿ. ಡಿಸಿಪ್ಲಿನ್ ಅಂದ್ರೆ ಶಿಸ್ತು, ನಿಯಮಗಳನ್ನು ಪಾಲಿಸುವ ಮತ್ತು ಕ್ರಮಬದ್ಧವಾಗಿ ಕಾರ್ಯನಿರ್ವಹಿಸುವ ವ್ಯಕ್ತಿ. Responsibility ಅಂದ್ರೆ ಜವಾಬ್ದಾರಿ, ತನ್ನ ಕಾರ್ಯಗಳಿಗೆ ಜವಾಬ್ದಾರರಾಗಿರುವ ಮತ್ತು ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವ ವ್ಯಕ್ತಿ.
Let me tell you a secret.
Intelligent ಅಂದ್ರೆ ಬುದ್ಧಿವಂತಿಕೆ, ಉತ್ತಮ ತಿಳುವಳಿಕೆ ಮತ್ತು ತಿಳುವಳಿಕೆಯ ಶಕ್ತಿಯನ್ನು ಹೊಂದಿರುವ ವ್ಯಕ್ತಿ. ವಿಷನ್ ಅಂದ್ರೆ ದೃಷ್ಟಿ, ಭವಿಷ್ಯದ ಬಗ್ಗೆ ಒಂದು ಯೋಜನೆಯನ್ನು ಹೊಂದಿ ಮತ್ತು ಅದನ್ನು ಸಾಧಿಸಲು ಶ್ರಮಿಸುವ ಗುಣಯುತ ವ್ಯಕ್ತಿ. ಎಫಿಷಿಯಂಟ್ ಅಂದ್ರೆ ದಕ್ಷತೆ, ಕೆಲಸವನ್ನು ಕಡಿಮೆ ಸಮಯದಲ್ಲಿ ಕಡಿಮೆ ಸಂಪನ್ಮೂಲಗಳನ್ನು ಬಳಸಿ ಮಾಡುವ ಸಾಮರ್ಥ್ಯ ವ್ಯಕ್ತಿ.
Let me tell you a secret.
Responsibility ಅದು ಜವಾಬ್ದಾರಿ, ತನ್ನ ಕಾರ್ಯಗಳಿಗೆ ಜವಾಬ್ದಾರಾಗಿರೋ ಮತ್ತು ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವ ವ್ಯಕ್ತಿ. ಇವೆಲ್ಲವೂ ಡ್ರೈವರ್ ಪದದ ಅರ್ಥ. ಎಲ್ಲರಿಗೂ ತಿಳಿದುಕೊಳ್ಳಲಿ. ಶೇರ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಲೈಕ್ ಮರಿಬೇಡಿಯಾ. ಎಲ್ಲರೂ ಡ್ರೈವರಿಗೆ ಗೌರವ ಕೊಡಿ. Give respect to the driver.